Hey guys, welcome to another video. ಇವತ್ತಿನ ವಿಡಿಯೋದಲ್ಲಿ ಫೈನಲಿ ಶನಿವಾರದ ಕೊನೆಯ ವೋಟಿಂಗ್ ರಿಸಲ್ಟ್ ಬಗ್ಗೆ ಇವತ್ತು ಅಪ್ಡೇಟ್ ಸಿಕ್ಕಿದೆ ಗೈಸ್. ಹಾಗೆ ಯಾರೆಲ್ಲ ಯಾವೆಲ್ಲ ಸ್ಥಾನದಲ್ಲಿದ್ದಾರೆ, ಹಾಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಯಾರು ಬಾಟಮ್ ಅಲ್ಲಿದ್ದಾರೆ, ಹಾಗೆ ಯಾರು ಟಾಪ್ ಅಲ್ಲಿದ್ದಾರೆ, ಅದರ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಮೊದಲಿಗೆ ಬಾಟಮ್ಗಿಂತ ಫಸ್ಟಿಂದ ನೋಡ್ಕೊಂಡು ಹೋಗೋಣ ಗೈಸ್, ಯಾರೆಲ್ಲ ಫಸ್ಟಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಮೊದಲಿಗೆ ರಕ್ಷಿತಾ ಅವರಿದ್ದಾರೆ, twenty four point two percent first ಪ್ಲೇಸಲ್ಲಿದ್ದಾರೆ guys. ಇವ್ರಿಗೆ ತುಂಬಾ ಸಪೋರ್ಟ್ ಸಿಗ್ತಾ ಇದೆ, ಎಸ್ಪೆಷಲಿ ಗಿಲ್ಲಿ ಅವರ ಫ್ಯಾನ್ಸು ಕೂಡ. ಗಿಲ್ಲಿ ಅವರು ಬೇರೆ ಈ ವಾರ ನಾಮಿನೇಟ್ ಬೇರೆ ಆಗಿಲ್ವಲ್ಲ, ನೆಕ್ಸ್ಟ್ ಲೆವೆಲ್ ಆದಂಥ ಸಪೋರ್ಟ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಅಜ್ಜಗಜಾಂತರ ವ್ಯತ್ಯಾಸ guys, twenty four point two percent ಇವರಿಗೆ ಸಿಗ್ತಾ ಇರುವಂಥ ವೋಟಿಂಗ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಯಾರಿದ್ದಾರಪ್ಪ ಅಂತಂದರೆ ಕ್ಯಾಪ್ಟನ್ ರಘು ಅವರಿದ್ದಾರೆ ಗೈಸ್. ಬೆಳಗಿನ ವೋಟಿಂಗ್ ರಿಸಲ್ಟಲ್ಲಿ ಏನಪ್ಪ ಅಂತಂದರೆ ಟಾಪ್ ತ್ರೀಯಲ್ಲಿದ್ದರು. ಆ್ಯಕ್ಚುಲಿ ಇವ್ರಿಗೆ ಕೊನೆಯ ಕ್ಷಣಗಳಲ್ಲಿ ತುಂಬಾನೇ ವೋಟ್ ಹೈಯೆಸ್ಟ್ ಬಂದಿದೆ ಅಂತಲೇ ಹೇಳ್ಬೋದು. ರಕ್ಷಿತ್ ಅವರ ಫ್ಯಾನ್ಸ್ಗಳು ಕೂಡ ತುಂಬಾನೇ ಹೈಯೆಸ್ಟ್ ವೋಟನ್ನು ಹಾಕಿರ್ತಾರೆ ಇವ್ರಿಗೆ. ಏಕೆ ಅಂತಂದರೆ ಅವ್ರ ಕಡೆಯಿಂದನೂ ಕೂಡ ಇವ್ರ ನಾಮಿನೇಟನ್ನೇ ಮಾಡ್ಬಿಟ್ಟಿದ್ರಲ್ಲ, ಆದ ಕಾರಣದಿಂದ ಇವ್ರಿಗೆ ಚೆನ್ನಾಗಿ ವೋಟಿಂಗ್ ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಇವರು ಫಿಫ್ಟೀನ್ ಪಾಯಿಂಟ್ ತ್ರೀ ಪರ್ಸೆಂಟ್ ಇದೆ ಗೈಸ್. ಹಾಗೆ ಸೆಕೆಂಡ್ ಪ್ಲೇಸಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ತುಂಬಾನೇ ಅದ್ಭುತವಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಹಾಗೆ ಇವ್ರಿಗೂ ಕೂಡ ಒಳ್ಳೆ ವೋಟ್ಗಳು ಬಿಡ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆ ಥರ್ಡ್ ಪ್ಲೇಸಲ್ಲಿ ಯಾರಿದ್ದಾರಪ್ಪ ಅಂದರೆ ಅಶ್ವಿನಿ ಮೇಡಮ್ ಅವರು. ಇವ್ರಿಗೆ ಫಿಫ್ಟೀನ್ ಪರ್ಸೆಂಟ್ ಇತ್ತು ಗೈಸ್ ಬೆಳಗಿನ ವೋಟಿಂಗ್ ರಿಸಲ್ಟಲ್ಲಿ. ಹಾಗೆ ಅಷ್ಟೇ ಇದೆ, ಫಿಫ್ಟೀನ್ ಪಾಯಿಂಟ್ ಒನ್ ಪರ್ಸೆಂಟಲ್ಲಿ ಇವರು ಥರ್ಡ್ ಪ್ಲೇಸಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಬಾಟಮ್ ಕಡೆ ಬಗ್ಗೆ ಬಂತು ಅಂದರೆ ಧ್ರುವಂತ್ ಅವರು ಇದ್ದಾರೆ ಗೈಸ್. ಧ್ರುವಂತ್ ಅವ್ರಿಗೆ nine point three percent fourth ಪ್ಲೇಸಲ್ಲಿ ಇದ್ದಾರೆ. ಹಾಗೆ ಈ ವಾರ ಅವರು ಸಾಕಷ್ಟು ಕಾಂಟ್ರವರ್ಸಿಗಳಾದರೂ ಕೂಡ ರಕ್ಷಿತಾ ಅವ್ರ ಬಗ್ಗೆ ಒಂಥರ ಆ್ಯಕ್ಟಿಂಗ್ ಎಲ್ಲ ಮಾಡಿ ಸ್ವಲ್ಪ ವೈಲೆಂಟ್ ಆಗಿ ಸ್ವಲ್ಪ ಡೌನ್ ಆಗಿದ್ರು. ಆಮೇಲೆ ರಾಶಿಕಾ ಅವ್ರ ಜೊತೆ ತುಂಬಾನೇ ಜಗಳನೂ ಕೂಡ ಆಗಿತ್ತು ಅವ್ರ ಜೊತೆ. ಹಾಗೆ ತುಂಬಾನೇ ಚೆನ್ನಾಗಿ ಕಾಣಿಸ್ಕೊಂಡಿದ್ರು ಈ ವಾರ ಅವರು ಕಳೆದ ವಾರಕ್ಕೆ ಕಂಪ್ಯಾರಿಸನ್ ಮಾಡಿದ್ರೆ. ಹಾಗೆ ಇವರು ಇವರು ಫೋರ್ತ್ ಪ್ಲೇಸ್ ಅಲ್ಲಿ ಇದ್ದಾರೆ ಗೈಸ್ ಧ್ರುವಂತ್ ಅವರು. ಫಿಫ್ತ್ ಪ್ಲೇಸ್ ಅಲ್ಲಿ ಯಾರಿದಾರಪ್ಪ ಅಂದ್ರೆ ರಾಶಿಕಾ ಅವರು ಇದ್ದಾರೆ ಗೈಸ್. ರಾಶಿಕಾ ಅವರು nine point one percent voting ಅನ್ನ ತಗೊಂಡು ಫಿಫ್ತ್ ಪ್ಲೇಸ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಇವರು ಕೂಡ ಒಳ್ಳೆ ವೋಟಿಂಗ್ ಎಲ್ಲ ಬೀಳ್ತಾ ಇದೆ. ಬಟ್ ಏನಪ್ಪಾ ಅಂದ್ರೆ ಇವರು ಟಾಸ್ಕ್ಗಳನ್ನು ಕೂಡ ತುಂಬಾನೇ ಅದ್ಭುತವಾಗಿ ಆಡ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಇಲ್ಲದೆ ಇರುವಂತಹ ವಿಚಾರಗಳನ್ನ ತುಂಬಾನೇ ದೊಡ್ಡದಾಗಿ ಜಗಳ ಆಡೋದ್ರಲ್ಲಿ ಇವರ ಇವರ ಪರ್ಸನಾಲಿಟಿಯನ್ನ ಹೊರಗಡೆ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅದನ್ನ ಬಿಡ್ತು ಅಂದ್ರೆ ಇನ್ನು ಬಾಟಮ್ ಗೈಸ್, ಬಾಟಮ್ಗೆ ಬಾಟಮು ಕಾಕ್ರೋಚ್ ಸುಧಿಯವರು ಪರವಾಗಿಲ್ಲ ಗೈಸ್, ಒಳ್ಳೆ ವೋಟಿಂಗ್ ಬಿದ್ದಿದೆ. ಕಳೆದ ವಾರಕ್ಕೆ ಕಂಪ್ಯಾರಿಸನ್ ಮಾಡಿದ್ರೆ ಈ ವಾರ ತುಂಬಾನೇ ಅದ್ಭುತವಾಗಿ ಅವ್ರಿಗೆ ರೆಸ್ಪಾನ್ಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಬಾಟಮ್ ತ್ರೀಯಲ್ಲಿ eight point nine percent six ಪ್ಲೇಸಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಕಾಕ್ರೋಚ್ ಸುಧಿ ಅವರು ಏನಪ್ಪಾ ಅಂದ್ರೆ ಟಾಸ್ಕ್ಗಳಲ್ಲಿ ಅಷ್ಟಾಗಿ ಹೆಚ್ಚಿಗೆ ಕಾಣಿಸ್ಕೊಳ್ಳಲ್ಲ, ಕಾಣಿಸ್ಕೊಂಡ್ರು ಕೂಡ ನಾರ್ಮಲ್ ಆಗಿರುವಂತಹ ಟಾಸ್ಕ್ಗಳಲ್ಲಿ ಕಾಣಿಸ್ಕೊಳ್ತಾರೆ. ತುಂಬ ಫಿಸಿಕಲ್ ಟಾಸ್ಕ್ ಇತ್ತು ಅಂದರೆ ಅವರೇ ವಾಕೌಟ್ ಆಗ್ಬಿಡ್ತಾರೆ. ಅಂದರೆ ಬೇಡಪ್ಪ ನನಗೆ ಸ್ವಲ್ಪ ಇಂಜುರಿ ಆಗೈತೆ, ಸುಮ್ಮನೆ ರಿಸ್ಕ್ ತಗೊಳ್ಳೋ ಅಂತ ಸ್ಟೇಜಲ್ಲೆಲ್ಲ ನಾನು ಅಂದ್ಬಿಟ್ಟು ಹಿಂದೆ ಬಂದ್ಬಿಡ್ತಾರೆ. ಹಾಗೆ ಈ ವಾರನೂ ಕೂಡ ಒಂದೆರಡು ಟಾಸ್ಕಲ್ಲಿ ಕಾಣಿಸ್ಕೊಂಡ್ರು ಗೈಸ್. ಹಾಗೆ ತಪ್ಪಿಸ್ಕೊಂಡು ನಾಮಿನೇಟಿಂದ ಸೇಫ್ ಹೋದ್ರು.
ಸೇಫಿಂದ ಡೈರೆಕ್ಟ್ ಮಾಡೋರು ಡೈರೆಕ್ಟ್ ನಾಮಿನೇಟ್ನೇ ಮಾಡ್ಬಿಟ್ರು ಅವ್ರನ್ನ. ಸಖತ್ ಉರಿದೋಗ್ಬಿಟ್ಟವ್ರು ಅವ್ರು ಮಾತ್ರ. ಇನ್ನು ಬಾಟಮಲ್ಲಿ ಜಾನ್ವಿ ಅವರು ಏಯ್ಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ವೋಟಿಂಗನ್ನು ತಗೊಂಡು ಸೆವೆಂತ್ ಪ್ಲೇಸಲ್ಲಿದ್ದಾರೆ ಗೈಸ್. ಜಾನ್ವಿ ಅವರು ಒಳ್ಳೆ ತುಂಬಾ ಚೆನ್ನಾಗಿ ಗೇಮನ್ನು ಆಡ್ತಾಯಿದ್ರು. ಬಟ್ ಏನಪ್ಪ ಅಂದರೆ ಕಲರ್ಸ್ ಕನ್ನಡ ಅವ್ರ ಬಗ್ಗೆನೇ ಏನೇನೋ ಮಾತಾಡ್ಬಿಟ್ಟವ್ರೆ. ಕಲರ್ಸ್ ಕನ್ನಡ ಅವರು ನಮ್ಮ ಟೀಮ್ ಅವರು ಲವ್ ಟ್ರ್ಯಾಕ್ ನಡೀತಾ ಇದ್ರೆ ಅವ್ರನ್ನ ಸೇಫನ್ನ ಮಾಡ್ಕೊಳ್ತಾರೆ, ನೀವು ಲವ್ ಟ್ರ್ಯಾಕನ್ನು ಮಾಡಲಿಲ್ಲ ಅಂದ್ರೆ ಅವ್ರನ್ನ ಉಳಿಸ್ಕೊಳ್ತಾರೆ. ಈಗ ಸ್ಪಂದನ ಮತ್ತು ಮಾಳು, ಸ್ಪಂದನ ಅವರು ಕಲರ್ಸ್ ಕನ್ನಡದಲ್ಲೇ ವರ್ಕನ್ನು ಮಾಡಿದರು, ಅದಕ್ಕೋಸ್ಕರ ಅವ್ರನ್ನ ಸೇಫನ್ನು ಮಾಡ್ಕೊಂಡ್ರು, ಇಲ್ಲಾಂದರೆ ಅವ್ರನ್ನ ಮನೆಗೆ ಕಳಿಸ್ಬಿಡ್ತಾ ಇದ್ರು, ಹಾಗೆ ಹೀಗೆ ಅಂದ್ಬಿಟ್ಟು ಕಲರ್ಸ್ ಕನ್ನಡ ಅವ್ರ ಜೊತೆಗೆ ಏನೇನೋ ಮಾತಾಡಿದ್ದಾರೆ ಗೈಸ್ ಅವ್ರ ಬಗ್ಗೆ. ಅದ್ರ ಬಗ್ಗೆ ಸಖತ್ ಕ್ಲಾಸ್ ತಗೊಳ್ಳೋದಂತೂ ಗ್ಯಾರಂಟಿ ಕಿಚ್ಚ ಸುದೀಪ್ ಅವರು. ಹಾಗೆ last and final eight point one percent ಇದೆ ಗೈಸ್. ಬೆಳಿಗ್ಗೆ ಎಷ್ಟಿತ್ತು ಅಷ್ಟೇ ವೋಟಿಂಗ್ ಇದೆ ಇವರಿಗೆ. ಅತಿ ಹೆಚ್ಚು ವೋಟು ಕೂಡ ಸ್ವಲ್ಪನೂ ಕೂಡ ಬ್ಯಾ ಜಾಸ್ತಿ ಆಗಿಲ್ಲ ರಿಷಾ ಅವ್ರಿಗೆ. ಲಾಸ್ಟ್ ಫೈನಲಲ್ಲಿ ಏಯ್ತ್ ಪ್ಲೇಸಲ್ಲಿ ಇವರಿದ್ದಾರೆ ಅಂತಲೇ ಹೇಳ್ಬೋದು. ಕ್ವಿಕ್ ಆಗಿ ನೋಡ್ತಾ ಹೋಗ್ತು ಅಂದರೆ eight point one percentage eighth ಪ್ಲೇಸಲ್ಲಿ ರಿಷಾ ಅವರಿತ್ತು ಅಂತಂದರೆ, ಜಾನ್ವಿ ಅವರು ಏಯ್ಟ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ವೋಟಿಂಗನ್ನು ತೊಗೊಂಡು ಸೆವೆಂತ್ ಪ್ಲೇಸ್ ಇದ್ದಾರೆ. ಹಾಗೆ ಕಾಕ್ರೋ ಸುದಿ ಅವರು ಏಯ್ಟ್ ಪಾಯಿಂಟ್ ನೈನ್ ಪರ್ಸೆಂಟನ್ನು ತೊಗೊಂಡು ಸಿಕ್ಸ್ ಪ್ಲೇಸಲ್ಲಿದ್ದಾರೆ. ಹಾಗೆ ರಾಶಿಕ್ ಅವರು ನೈನ್ ಪಾಯಿಂಟ್ ಒನ್ ಪರ್ಸೆಂಟನ್ನು ತೊಗೊಂಡು ಫಿಫ್ತ್ ಪ್ಲೇಸಲ್ಲಿದ್ದಾರೆ. ಧ್ರುವಂತ್ ಅವ್ರ ಬಗ್ಗೆ ಬಂತು ಅಂದರೆ ನೈನ್ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ವೋಟನ್ನು ತೊಗೊಂಡು ಫೋರ್ತ್ ಪ್ಲೇಸಲ್ಲಿದ್ದಾರೆ. ಹಾಗೆ ಅಶ್ವಿನಿ ಅವರು ಫಿಫ್ಟೀನ್ ಪಾಯಿಂಟ್ ಒನ್ ಪರ್ಸೆಂಟನ್ನು ತೊಗೊಂಡು ಥರ್ಡ್ ಪ್ಲೇಸಲ್ಲಿದ್ದಾರೆ. ಹಾಗೆ ರಘು ಅವ್ರ ಬಗ್ಗೆ ಬಂತು ಅಂದರೆ ಫಿಫ್ಟೀನ್ ಪಾಯಿಂಟ್ ತ್ರೀ ಪರ್ಸೆಂಟನ್ನು ವೋಟಿಂಗನ್ನು ತೊಗೊಂಡು ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ಹಾಗೆ ರಕ್ಷಿತಾ ಅವರು ಎಲ್ಲರಿಗಿಂತ top twenty four point two percent ವೋಟಿಂಗನ್ನು ತಗೊಂಡು ಫಸ್ಟ್ ಪ್ಲೇಸಲ್ಲಿದ್ದಾರೆ ಗೈಸ್. ಈ ವೋಟಿಂಗ್ ಪ್ರಕಾರ ಹೋಗ್ತು ಅಂತಂದರೆ ರಿಷಾ ಅವ್ರು ಹೊಂಟೋಗ್ಬಿಡ್ತಾರೆ. ಬಟ್ ಏನಪ್ಪ ಅಂದರೆ ಎಲ್ಲವನ್ನು ಕೂಡ ತೂಗಿ ಅಳತೆಯನ್ನು ಮಾಡ್ತಾರೆ. ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ, ಯಾರು ಟಿ ಆರ್ ಪಿಯನ್ನು ಕೊಡ್ತಾ ಇದ್ದಾರೆ, ಇವ್ರಿತ್ತು ಅಂದರೆ ನಮಗೆ ತುಂಬಾ ಚೆನ್ನಾಗಿ ಟಿ ಆರ್ ಪಿ ಬರುತ್ತೆ ಅನ್ನೋರನ್ನ ಉಳಿಸ್ಕೊಳ್ತಾರೆ. ಯಾರಿಂದ ಟಿ ಆರ್ ಪಿ ಬರಲ್ಲ ಅನ್ನೋರನ್ನ ಏನು ಮಾಡ್ತಾರೆ, ಡೈರೆಕ್ಟ್ ಮನೆಯಿಂದ ಹೊರಗಡೆ ಹಾಕ್ತಾರೆ ಗೈಸ್. ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಸೇವ್ ಆಗಬೇಕು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟನ್ನು ಮಾಡ್ತಾ, ಅದರ ಜೊತೆಗೆ ಯಾರು ಬಿಗ್ ಬಾಸ್ ಮನೆಯಿಂದ ಹೋಗಬೇಕು ಅದನ್ನು ಕೂಡ ಕಮೆಂಟನ್ನು ಮಾಡಿ. ಸಿಗದ ಗೈಸ್ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thanks for watching.